ಸಮಿತಿಯ ನಮ್ಮ ಎಲ್ಲ ಅಧ್ಯಕ್ಷ ತುಂಬ ಜನ ಬರಲಿ, ಧನ್ಯವಾದ ಹೇಳ್ತೇನೆ. ಶ್ರೀನಿವಾಸ್ ಪೂಜಾರಿ ಅವರು ಮತ್ತು ಅನೇಕ ಅವರ ಪಕ್ಷದವರು ಮಾತು ಮಾತಿಗೆ ಮುಗಿಯುವ ಹಂತದಲ್ಲಿ ಇವರದ್ದು ಪ್ರೊಟೆಸ್ಟ್, ಮುಗಿಯುವ ಹಂತದಲ್ಲಿ ಹೇಳ್ತಾರಲ್ಲ, ಅದಕ್ಕೊಂದು ಮಾನದಂಡ ಇಲ್ಲ. ಆ್ಯಕ್ಚುಲಿ ಮುಗಿಯುವ ಹಂತ ಅಂದರೆ ಒಂದು ತಿಂಗಳಿರುವಾಗ ನಾವು ಹೇಳ್ಬೋದು, ಒಂದು ವಾರ ಇರುವಾಗ ಹೇಳ್ಬೋದು. ಸಾಮಾನ್ಯವಾಗಿ ಯಾವುದೇ ಒಂದು ಕಟ್ಟಡ ಕಾಮಗಾರಿ, ರಸ್ತೆ ಕಾಮಗಾರಿಯನ್ನು ಮುಗಿಯುವ ಹಂತ ಅಂತ ಹೇಳಬೇಕಾದ್ರೆ ಮ್ಯಾಕ್ಸಿಮಮ್ ಒಂದು ವಾರ, 10 ದಿನ, ಒಂದು 20 ದಿನ ಅಲ್ವಾ ರಮೇಶ್ ಕಾಂಚನ್? ಒಂದು 20 ದಿನ ಇರುವಾಗ ಒಂದು ಆಡು ಭಾಷೆಯಲ್ಲಿ ನಾವು ಇನ್ನು ಮುಗೀತಮ್ಮ ಅಂತ ಹೇಳುವಂಥದ್ದು. ಆದರೂ ನಾವು ದೊಡ್ಡ ಮನಸ್ಸು ಮಾಡಿ ಶ್ರೀನಿವಾಸ್ ಪೂಜಾರಿ ಅವರಿಗೆ ಮೇ ಅಂತ್ಯದ ತನಕ ನಾವು ಸಮಯಾವಕಾಶ ಕೊಡ್ತೇವೆ. ಬೇಸಿಗೆ ಕಾಲ ಒಂದು, ಮೊನ್ನೆ ಸುಡು ಬಿಸಿಲಿನಲ್ಲಿ ನಮ್ಮ ಕಾರ್ಯಕ್ರಮ ಆಗಿದೆ. ಈ ಬೇಸಿಗೆ ಕಾಲದಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ, ಮಳೆ ಬಂದರೆ ಕೆಲಸ ಮಾಡಲಿಕ್ಕೆ ಕಷ್ಟ. ಈ ಬೇಸಿಗೆ ಕಾಲ ಮುಗಿಯುವಾಗ 1ನೇ ತಾರೀಕು ಶಾಲೆ ಪ್ರಾರಂಭ ಆಗುವಾಗ ಆ ಇಂದ್ರಾಳಿ ಶಾಲೆಯ ಪುಟಾಣಿ ಮಕ್ಕಳು ಯಾವ ಭಯ ಇಲ್ಲದೆ ಆರಾಮಾಗಿ ಶಾಲೆಗೆ ಹೋಗುವಂಥ ವಾತಾವರಣ ತಾವು ಸೃಷ್ಟಿ ಮಾಡದಿದ್ದರೆ ಮತ್ತೆ ನಾವು ಬೀದಿಗಿಳಿತೇವೆ. ಮುಂದಿನ ಕಾರ್ಯಕ್ರಮ ನಮ್ಮದು ಮೊನ್ನೆ ಹಾಗೆ ವಿಶಿಷ್ಟ ರೀತಿಯಲ್ಲಿ ಶ್ರೀನಿವಾಸ ಪೂಜಾರಿಯವರ ಕಚೇರಿಗೆ ಮುತ್ತಿಗೆ ಹಾಕಿ ನಮ್ಮ ಜೊತೆ ಅಧಿಕಾರಿಗಳನ್ನು ಕರೆದು ಕಾರಣಗಳನ್ನು ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ಕೊಟ್ಟು ಸಭೆ ಮಾಡಬೇಕು, ಕ್ಷಮಾಪಣೆ ಕೇಳಬೇಕು, ಮತ್ತು ಬೇರೆ ಏನೆಲ್ಲ ಆ ಸಭೆಯಲ್ಲಿ ಬರ್ತದೆ ಅದನ್ನು ನಾವು ಮಾಡುವುದಂತ ತೀರ್ಮಾನ ಮಾಡಿದ್ದೇವೆ ಸಭೆಯಲ್ಲಿ. ಇದು ಬಹಳ ಮುಖ್ಯವಾಗಿ ಒಂದು. ಆಮೇಲೆ ಇನ್ನು ಒಂದು ಮಾತು ನಾನು ಆಡಿದ ನಂತರ ಒಂದು 3 ಜನ ಮಾತಾಡ್ತಾರೆ. ಒಂದು ಸುರೇಶ್ ಅವರಿಗೆ ಶೇವಿಂಗ್ ಕಿಟ್ ಎಲ್ಲ ಕಳಿಸ್ಬೇಕಿತ್ತು ನಮ್ಮ ರಮೇಶ್ ಕಾಂಚನ್ ಅವರು, ಗೊತ್ತಿಲ್ಲ ಏನಾಯ್ತು ಇಲ್ಲಿ, ಅವ್ರು ಎಲ್ಲಿ ಹೋದ್ರು ಹೇಳಿಲ್ಲ, ಯಾವ ಹುದ್ದೆಯಲ್ಲಿದ್ದಾರೆ ಬಿಜೆಪಿಯಲ್ಲಿ ಇತ್ತೀಚೆಗೆ ನೋಡಲಿಲ್ಲ. ತಲೆ ಬೋಳಿಸ್ತೇನೆ ಅಂತ ಹೇಳಿದವರು ತಲೆ ಬೋಳಿಸ್ಕೊಳ್ಳಿ. ಆದರೆ ನಾನು ಮತ್ತು ಅನ್ಸಾರ್ ಅಹಮದ್ ಅವರು ಸಾರ್ವಜನಿಕವಾಗಿ ರಸ್ತೆಯಲ್ಲಿ ಕೂತು ತಲೆ ಬೋಳಿಸ್ಕೊಂಡಿದ್ದೇವೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರೇ, ನಿಮಗೆ ಸ್ವಲ್ಪ ಆದರೂ ಧೈರ್ಯ ಇದ್ದರೆ ನೀವು ಅಷ್ಟೆಲ್ಲ ಮಾತಾಡಿದ್ರಲ್ಲ, ಮುಗಿಯುವ ಹಂತದಲ್ಲಿ ಹೇಳಿ 2 ತಿಂಗಳೊಳಗೆ ಮುಗಿಯದಿದ್ದರೆ, ಅವರ ಹೆಸರು ಕಿಶೋರ್ ಕುಮಾರ್, ಹಾಂ ಕಿಶೋರ್ ಅವರೇ, 2 ತಿಂಗಳೊಳಗೆ ಮುಗಿಯದಿದ್ದರೆ ನಾನು ಕೂಡ ಇಂದ್ರಾಳಿಯಲ್ಲಿ ಕೂತು ತಲೆ ಬೋಳಿಸ್ತೇನೆ ಅಂತ ನೀವು ಈ ಪ್ರೆಸ್ ಮೀಟನ್ನು ನೋಡಿದ ತಕ್ಷಣ ಘೋಷಣೆ ಮಾಡಬೇಕು. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ ನನ್ನ ಒಂದು ಸವಾಲು, ನೀವಿದನ್ನು ಸ್ವೀಕಾರ ಮಾಡ್ತೀರಾ ಅಂತ ನಾನು ಮುಂದಿನ 3-4 ದಿನ ಪೇಪರನ್ನು ಓದ್ತೇನೆ. ಇಲ್ಲ ಅಂದರೆ ನೀವು ಕ್ಷಮೆ ಕೇಳಿ, ಸುಮ್ಮನೆ ಪೊಲಿಟಿಕ್ಸ್ ಮಾಡಬೇಡಿ. ನಾವು ಮುಗಿಯುವ ಹಂತ ಆದರೆ ನಮಗೆ ತಲೆ ಸರಿ ಇಲ್ವಾ ಈ ಥರ ಬೋಳಿಸ್ಕೊಳ್ಳಿಕ್ಕೆ ಅಥವಾ ಕೆಲಸ ಇಲ್ಲ ಇಲ್ಲಿ. ಮುಗಿಯುವ ಹಂತದಲ್ಲಿ ನಾವು ಪ್ರೊಟೆಸ್ಟ್ ಮಾಡುವಷ್ಟು ಚಿಲ್ಲರೆ ರಾಜಕೀಯ ಮಾಡಲಿಲ್ಲ, ನಾವು ಯಾರು ಮಾಡಲಿಲ್ಲ ಇಲ್ಲಿರುವರು. ಅದು ಮುಗಿತಾ ಇಲ್ಲ ಎಂಬುದಕ್ಕೆ ನಾವು ಮಾಡಿದ್ದು. ನಮಗೆ ನಿಜವಾಗಿ ಎಲ್ಲವೂ ನಮ್ಮದು ಖರ್ಚಾಗ್ತದೆ, ಹಣ, ಸಮಯ ಎಲ್ಲವೂ. ಆದರೂ ನಾವು ಯಾಕೆ ಮಾಡ್ತಾ ಇದ್ದೇವೆ ಹೇಳಿದರೆ, ಒಂದು ಬೇಗ ಮುಗಿಲಿ, ಅಲ್ಲಿ ಸಾಯುದು ಜನ ತಪ್ಪಲಿ ಹೇಳಿ ನಾವು ಮಾಡುದು. ನೀವು ಪೇಪರಲ್ಲಿ ನಮಗೆ ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಒಂದು ಡಿಗ್ನಿಟಿ ಇಲ್ಲ. ನಾವು ಕಾಂಗ್ರೆಸ್ನವರಾದರೂ ಕೂಡ ಬ್ಯಾನರ್ ಯಾವುದಿತ್ತು ನಮ್ಮದು? ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಹೇಳಿ ಆ ವತಿಯಿಂದ ಮಾಡಿದ್ದು ನಾವು. ನೀವು ಕಾಂಗ್ರೆಸ್ಸಿಗೆ ಟೀಕೆ ಮಾಡಿ, ಕಾಂಗ್ರೆಸ್ ಪಕ್ಷದ ವಿಷಯ ಬಂದಾಗ ಕಾಂಗ್ರೆಸ್ಸಿಗೆ ಟೀಕೆ ಮಾಡಿ. ನೀವು ಸೌಜನ್ಯಕ್ಕಾದರೂ ಇಲ್ಲ, ಏನೋ ಎಡವಟ್ಟಾಗಿದೆ, ಸಮಸ್ಯೆ ಆಗಿದೆ, ನಾವು ಸರ್ಕಾರವನ್ನು ಪ್ರತಿನಿಧಿಸುವ ಕೇಂದ್ರ ಸರ್ಕಾರ, ನಾವು ಆ ಸಮಿತಿಯ ಜೊತೆ ಮಾತಾಡ್ತೇವೆ, ಬೇಗ ಮುಗಿಸ್ತೇವೆ ಅಂತ ಹೇಳೋದು ನಿಮ್ಮ ಸೌಜನ್ಯ. ಅದನ್ನು ಬಿಟ್ಟು ಉಡಾಫೆ ಮಾತಾಡಬೇಡಿ ಬಿಜೆಪಿ ಅಧ್ಯಕ್ಷರೇ. ಇವತ್ತು 5 MLA ನಿಮಗೆ ಗೆಲ್ಸಿರ್ಬೋದು, ನಾಳೆ 5-5 ಸೋಲಿಸುವ ದಿನಗಳು ಖಂಡಿತ ಬರ್ತದೆ ಈ ಥರ ಜನರನ್ನು ಸಾಯಿಸಿದರೆ. ಇಷ್ಟು ನಾನು ಹೇಳುವಂಥದ್ದು. ಮುಂದೆ ಸುರೇಶ್ ಶೆಟ್ಟಿ.